ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ತಂತ್ರಸಾರೋಕ್ತ ಮಂತ್ರದೇವತಾಭ್ಯೋ ನಮೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೆ ಪ್ರಾಣೇಶ ಪ್ರಣತವಿಭವಾಯ ವನಿಮಗಾಃ. ನಮಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ. ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್. ನಮಃ ಶ್ರೀಮನ್ಮಧ್ವ ಪ್ರತಿಸಸುದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯುಗುರುಗಳ ಸೇವೆ, ಮಧ್ವರ ಸೇವೆ, ಭಗವಂತನ ಮತ್ತು ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಆಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ನಿನ್ನ ಒಲುಮೆಯಿಂದ ನಿಖಿಳ ಬ ಜನರು ಬಂದು ಮನ್ನಿಸುವರೋ ಮಹಾರಾಯ. ಭಗವಂತನ ಅನುಗ್ರಹ, ರಾಯರ ಅನುಗ್ರಹ ನಮಗೆ ಸದಾ ಕಾಲ ಬೇಕಂತೆ. ಅವರ ಆರಾಧನಾ ಮಹೋತ್ಸವ ಬಹಳ ವಿಶೇಷವಾಗಿರುವಂಥದ್ದು. ಅವರ ಆರಾಧನದಲ್ಲಿ ಯಾವ್ಯಾವ ರೀತಿಯಾಗಿ ಆರಾಧನೆಗಳನ್ನು ಮಾಡುತ್ತಾರೆ, ಅವತ್ತಿನ ದಿವಸ ನಾವು ಏನನ್ನ ಮಾಡತಕ್ಕದ್ದು ಅಂತನ್ನೋದು ನಾವು ಬಹಳ ತಿಳ್ಕೊಳ್ಬೇಕಾದಂಥ ನಮ್ಮ ಆದ್ಯ ಕರ್ತವ್ಯ ಮತ್ತು ಮಾಡಬೇಕು, ತಿಳ್ಕೊಳ್ಬೇಕು, ಮನನವನ್ನು ನಾವು ಮಾಡ್ಕೋಬೇಕು. ಅವರ ವಿಶೇಷವಾಗಿ ಸಾಕ್ಷಿ ಹಯಾಸ್ಯೋತ್ರಹಿ ಅಂತ Rayaru ಬೃಂದಾವನವನ್ನು ಆಗಬೇಕಾದ್ರೆ ಹಯಗ್ರೀವ ದೇವರ ಸ್ತೋತ್ರವನ್ನು ಮಾಡಿ ಮಾಯ ಆಗ್ತಾರಂತೆ. ಅಂತಹ ವಿಶೇಷವಾಗಿ ಬೃಂದಾವನವನ್ನು ಆಗಿದ್ದಾರೆ. ಅವರೇ ದೇವರ ಸ್ಮರಣೆಯನ್ನು ಮಾಡಿ ಮಾಯವಾಗಿದ್ದಾರೆ ಅಂತಂತಂದ್ರೆ ನಮಗೆ ಜಗತ್ತಿಗೆ ತೋರಿಸ್ಕೊಟ್ಟಿದ್ದಾರೆ, ನೀವು ನಾಮಸ್ಮರಣೆ ಮಾಡ್ರಿ, ನಿಮಗೆಲ್ಲರಿಗೂ ಸಹಿತ ಒಳ್ಳೆಯದಾಗುತ್ತೆ. ಆದ್ದರಿಂದ ರಾಯರ ಆರಾಧನಾ ಮಹೋತ್ಸವ ಬಹಳ ದೊಡ್ಡ ಆರಾಧನಾ ಮಹೋತ್ಸವ, ನಮಗೆಲ್ಲರಿಗೂ ದೊಡ್ಡ ಹಬ್ಬ. ಅವರ ಜಪ, ಅವರು ಮಾಡಿರುವಂತಹ ಗ್ರಂಥಗಳ ಸ್ಮರಣೆ, ಅವರು ಮಾಡಿರುವಂತಹ ಭಜನೆ, ಅವರ ಸ್ತೋತ್ರ ಪ್ರತಿಯೊಂದು ನಾವು ಮಾಡಬೇಕು. ಆದ್ದರಿಂದ ಯಾರು ಈ ರೀತಿಯಾಗಿ ರಾಯರ ಆರಾಧನಾ ಮಹೋತ್ಸವದ ಬಗ್ಗೆ ತಿಳ್ಕೊತಾರೋ ಅವರಿಗೆ ವಿಶೇಷ Rayaru ಪುಣ್ಯವನ್ನು ಕೊಡ್ತಾರಂತೆ.
Rayaru ಸುಮ್ಮನೆ ಏನೋ ಬಂದಿದ್ದೀಯಾ, ರಾಯರ ಸ್ತೋತ್ರ ಹೇಳಬೇಕಪ್ಪ, ನಾನು ಸೇವೆ ಮಾಡಬೇಕು, ನನಗೆ ಒಳ್ಳೇದಾಗುತ್ತೆ ಅಂತಂತಂದರೆ ಆಗೋದಿಲ್ಲ. ಅವರ ಬಗ್ಗೆ ತಿಳ್ಕೋಬೇಕು, ಅವರ ಆರಾಧನಾ ಅಂತಂತಂದರೆ ಏನು ಅಂತ ತಿಳ್ಕೋಬೇಕು. ವಿಶೇಷವಾಗಿ ಆರಾಧನಾ ಅಂತಂತಂದರೆ ಆರಾಧನಾ ಅಂತಂದರೆ ಏನು ಅಂತಂದರೆ ಒಳ್ಳೆ ರಾಧ ಸಂಸಿದ್ಧವು ಅಂತ. ಇದು ವಿಶೇಷವಾಗಿರುವಂಥ ಧಾತು ಅಂತಂದರೆ ಒಳ್ಳೆ ವಿಶೇಷವಾಗಿರುವಂತಹ ನಮಗೆ ನವಭಕ್ತಿಗಳನ್ನು ಕೊಡುವುದರ ಮೂಲಕ ಆರಾಧನಾ ಮಹೋತ್ಸವ ಅಂತ ಅನ್ನತಕ್ಕಂಥದ್ದು. ಜ್ಞಾನ ಭಕ್ತಿ ವೈರಾಗ್ಯಗಳನ್ನು ಕೊಡ್ತಾರಂತೆ. ಅವರ ಆರಾಧನಾ ಮಹೋತ್ಸವವು ಮೂರು ಥರವಾಗಿರುವಂತಹ ಆರಾಧನೆಯನ್ನು ಮಾಡ್ತಾರೆ. ಮೂರು ದಿವಸಗಳ ಕಾಲ ರಾಯರಾಧನೆ. ನೋಡ್ರಿ, ಎಲ್ಲ ಹಬ್ಬಗಳು ನಾವು ಒಂದೇ ದಿವಸ ಮಾಡುವಂಥದ್ದು, ಆದರೆ ರಾಯರ ಆರಾಧನೆ ಮಾತ್ರ ಮೂರು ದಿವಸಗಳ ಕಾಲ ಮಾಡ್ತಾರೆ. ಹೇಗಪ್ಪ ವಿಶೇಷವಾಗಿರುವಂಥದ್ದಪ್ಪ ಅಂತಂತಂದರೆ ಆ ಹೆಸರು ಆರಾಧನೆಗಳೇನಪ್ಪ ಅಂತಂದರೆ ಮೊದಲಿಗೆ ಪೂರ್ವಾರಾಧನೆಯನ್ನು ಮಾಡ್ತಾರೆ ಮತ್ತು ಮಧ್ಯಾರಾಧನೆಯನ್ನು ಮಾಡ್ತಾರೆ ಮತ್ತು ಉತ್ತರಾರಾಧನೆಯನ್ನು ಮಾಡ್ತಾ ಮಾಡತಕ್ಕಂಥದ್ದು. ಪ್ರತಿಯೊಂದು ರಾಯರ ಮಠಗಳಲ್ಲಿಯೂ ಸಹಿತ ಇದು ಮೂರು ಆರಾಧನಾ ಮಾಡತಕ್ಕಂಥದ್ದು. ಕೆಲವರು ಮಧ್ಯಾರಾಧನೆಯನ್ನು ಮಾತ್ರ ಮಾಡ್ತಾರೆ, ಕೆಲವರು ಮೂರೂ ಆರಾಧನೆಗಳನ್ನು ವಿಶೇಷವಾಗಿರುವಂಥ ಮಾಡಿರತಕ್ಕಂಥದ್ದು. ಹೇಗಪ್ಪ ಅಂತಂದರೆ ಪೂರ್ವಾರಾಧನಾ ಅಂತಂದ್ರೆ ಏನು, ಮಧ್ಯಾರಾಧನಾ ಅಂತಂದ್ರೆ ಏನು, ಉತ್ತರಾರಾಧನಾ ಅಂತಂದ್ರೆ ಏನಪ್ಪ ಅಂತಂದರೆ ವಿಶೇಷವಾಗಿ ಪೂರ್ವಾರಾಧನಾ ಅಂತಂತಂದರೆ Rayaru ಭಗವಂತನ ಕಡೆಗೆ ಮೂತಿ ಮಾಡಿ ಕೂತಿರ್ತಾರಂತೆ. ಅವರ ಸ್ಮರಣೆಯನ್ನು ಮಾಡ್ತಾ ಅವರ ಗ್ರಂಥಗಳನ್ನು ಓದ್ತಾ ಕೂತಿರ್ತಾರಂತೆ. ದೇವರು ಒಂದು ಮಾತು ಹೇಳ್ತಾರಂತೆ, ನೋಡಪ್ಪ, ನಿನ್ನ ಆರಾಧನೆ ಬರ್ತಾ ಇದೆ, ನಿನ್ನ ಭಕ್ತಾದಿಗಳು ನಿನಗೋಸ್ಕರ ಕಾಯ್ತಾ ಇರ್ತಾರೆ, ನೀನು ಹೋಗುಟ್ ಬಾ, ಅವರೆಲ್ಲರಿಗೂ ಒಂದು ಒಳ್ಳೆ ದಾರಿ ತೋರಿಸ್ಬಾ ಅಂತನ್ಬಿಟ್ಟು Rayaru ನಮ್ಮಲ್ಲಿ ಬರ್ತಾರಂತೆ. ಈ ಭೂಲೋಕಕ್ಕೆ ಬಂದು ಕುತ್ಕೋತಾರಂತೆ. ಎಲ್ಲ ಬೃಂದಾವನಗಳಲ್ಲಿಯೂ ಸಹಿತ ನಮ್ಮ ಇಡೀ ನಮ್ಮ ಹೃತ್ಕಮಲಗಳಲ್ಲಿಯೂ ಸಹಿತ ಕೂತಿರ್ತಾರೆ. ಏನಪ್ಪ ಬರೀ ಆರಾಧನಾ ಮಾತ್ರ ಕೂತಿರ್ತಾರೆ, ಬೇರೆ ದಿವಸಗಳು ಕೂತಿರೋದಿಲ್ಲ ಅಂತಂತಂದ್ರೆ ನಮ್ಮ ಮನಸ್ಸಿನೊಳಗೆ ಸದಾಕಾಲ ರಾಯರಿರ್ತಾರಂತೆ. ಆದ್ದರಿಂದ ಪೂರ್ವಾರಾಧನಾ ಮಹೋತ್ಸವದಲ್ಲಿ ವಿಶೇಷವಾಗಿ ಅವರ ಬಂದು ಕೆಳಗಡೆ ಭೂಲೋಕದಲ್ಲಿ ಸಂಚಾರವನ್ನು ಮಾಡ್ತಾರಂತೆ. ಅವರನ್ನು welcome ಅಂತ ಹೇಗೆ ನಾವು ಕೆಲವರಿಗೆ ಸ್ವಾಗತವನ್ನು ಕೋರ್ತೀವಿ, ಅದೇ ರೀತಿಯಾಗಿ ಎಲ್ಲ ಸ್ವಾಗತ ಮಾಡುವುದರ ಮೂಲಕ ಪೂರ್ವಾರಾಧನೆಯನ್ನು ಮಾಡ್ತಾರಂತೆ. ವಿಶೇಷವಾಗಿ ಇದೇ ದೊಡ್ಡ ಪೂರ್ವಾರಾಧನಾ. ಪೂರ್ವಾರಾಧನೆಯಲ್ಲಿ ವಿಶೇಷವಾಗಿ ರಾಯರ ಸೇವೆಗಳನ್ನು ನಾವು ಮಾಡಬೇಕು. ಮತ್ತು ಮಧ್ಯಾರಾಧನಾ ಅಂತಂದ್ರೆ ಏನಪ್ಪ ಅಂತಂತಂದ್ರೆ ಅರ್ಘ್ಯಪಾದ್ಯ ಮೂಲಕ ಅವರನ್ನ ಕರಿ ಕರೆದುಕೊಂಡು Rayaru ನಮಗೆ ಪ್ರಶ್ನೆಯನ್ನ ಮಾಡ್ತಾರಂತೆ ಮಧ್ಯಾರಾಧನೆಯಲ್ಲಿ. ಏನ್ ಮಾಡಿದ್ದೀರಿ ನೀವು ಇಷ್ಟು ದಿವಸಗಳ ಕಾಲ, ಏನನ್ನ ಸಾಧನೆಯನ್ನು ಮಾಡಿದ್ದೀರಿ ನೀವು, ಯಾವ ಗ್ರಂಥದ ಗ್ರಂಥಗಳನ್ನು ಓದಿದ್ದೀರಿ, ಪ್ರತಿಯೊಂದು ನಮಗೆ ಪ್ರಶ್ನೆಯನ್ನು ಮಾಡತಕ್ಕಂಥದ್ದು ಅದೇ ದೊಡ್ಡ ಮಧ್ಯಾರಾಧನಾ. ನಾವು ಅವರ ಗ್ರಂಥಗಳನ್ನು ಸ್ಮರಣೆ ಮಾಡಬೇಕಂತೆ. ಅವರು ಮಾಡಿರುವಂತಹ ಎಲ್ಲ ಪ್ರತಿಯೊಂದು ಭಜನೆಗಳನ್ನು, ಅವರ ಸ್ತೋತ್ರಗಳನ್ನು ನಾವು ಹೇಳಬೇಕಂತೆ. ಇದೇ ದೊಡ್ಡ ಮಧ್ಯಾರಾಧನಾ. ಮತ್ತು ಉತ್ತರಾರಾಧನೆ ಏನಪ್ಪ ಅಂತಂತಂದರೆ, ಅವರಿಗೆ ನಾವು ಪ್ರತಿನಿತ್ಯ ಏನು ಪ್ರಶ್ನೆ ಕೇಳ್ತಾರೆ ಮಧ್ಯಾರಾಧನೆಯಲ್ಲಿ ಅದೆಲ್ಲ ಉತ್ತರ ಕೊಡುವುದೇ ಉತ್ತರಾರಾಧನಾ ಅಂತ. ವಿಶೇಷವಾಗಿರುವಂತಹ ದೊಡ್ಡ ಮಹಾತ್ಮೆ ಇದು ಉತ್ತರಾರಾಧನೆ. ನೋಡಿ, ಉತ್ತರಾರಾಧನೆಯಲ್ಲೇ ಉತ್ತರ ಅಂತ ಅಂದ್ಬಿಟ್ಟು ಅನ್ನತಕ್ಕಂಥದ್ದು ಉತ್ತರ ಇದೆ. ಆದ್ದರಿಂದ ನಮ್ಮಲ್ಲಿ ನಾವು ಕೊಡುವಂಥ ಉತ್ತರಗಳು ನಮ್ಮಲ್ಲಿ ಇಲ್ಲ. ಯಾಕೆ ಅಂತಂದ್ರೆ ನಾವಷ್ಟು ಸಾಧನೆಗಳನ್ನು ಮಾಡೋದಿಲ್ಲ, ನಾವಷ್ಟು ಪ್ರತಿನಿತ್ಯ ಅವರ ನಾಮಸ್ಮರಣೆಗಳನ್ನು ಮಾಡೋದಿಲ್ಲ. ಏನು ಉತ್ತರ ಕೊಡ್ತೀರಿ? ಏನಪ್ಪ ಪ್ರತಿನಿತ್ಯ ಅದು ತಿಂದೆ ಇದು ತಿಂದೆ ಅಂತ ಉತ್ತರ ಕೊಡ್ತೀರೋ, ಅಥವಾ ರಾಯರ ಬಗ್ಗೆ ನೀವು ಈ ರೀತಿಯಾಗಿ ಸ್ಮರಣೆ ಮಾಡಿದ್ವಿ, ಈ ರೀತಿಯಾಗಿ ನೀನು ಸೇವೆ ಮಾಡಿದ್ನಪ್ಪ ಅಂತ ನಮ್ಗೆ ಉತ್ತರ ಕೊಡ್ತೀರೋ? ಬರೀ ಸ್ವಾರ್ಥ ಜೀವನ ಆಗಿಬಿಟ್ಟಿದೆ. ಸ್ವಾರ್ಥ ಜೀವನ ಆಗಬಾರ್ದು. ನಮಗೆ ನಮಗೋಸ್ಕರ ನಾವು ಪುಣ್ಯವನ್ನು ಸಂಪಾದನೆ ಮಾಡಬೇಕಪ್ಪ ಅಂತ ಅಂದ್ಬಿಟ್ಟಾದ್ರೂ ಸಹಿತ ನಮ್ಮ ಸಾಧನೆಗೋಸ್ಕರ ಆದರೂ ನಾವು ರಾಯರ ಸೇವೆಯನ್ನು ಮಾಡಬೇಕು. ಇನ್ನೊಬ್ರಿಗೋಸ್ಕರ ಮಾಡೋದು ಬೇಡ, ನಿಮ್ಮ ಸಾಧನೆಗೋಸ್ಕರ ಮಾಡ್ರಿ, ನಿಮ್ಮ ಪುಣ್ಯಕ್ಕೋಸ್ಕರ ಮಾಡ್ರಿ. ನಾಳೆ ಮೃತಕಾಲದಲ್ಲಿ ಯಾರೂ ಬರೋದಿಲ್ಲ. ಆದ್ದರಿಂದ ನಿಮ್ಮ ಸಾಧನೆ ನಿಮಗೆ ಬರುವಂಥದ್ದು. ಅವರು ರಾಯರ ಆರಾಧನೆಯಲ್ಲಿ ಬರ್ತಾರೆ, ಕಣ್ಣು ತಕ್ಕೊಂಡು ನೋಡ್ತಾ ಇರ್ತಾರಂತೆ ನಮ್ಮಗಳನ್ನು. ಮೂರು ದಿವಸಗಳ ಕಾಲ ಕಣ್ಣು ತಕ್ಕೊಂಡು ನೋಡ್ತಾ ಇರ್ತಾರಂತೆ. ಯಾರು ಬರ್ತಾರೆ, ಯಾರು ಏನು ಕೇಳ್ತಾರೆ, ಪ್ರತಿಯೊಂದು ಗಮನಿಸ್ತಾ ಇರ್ತಾರಂತೆ Rayaru. ಏನು ಮಾಡ್ತಾರೆ ಇವರು, ಯಾವ ರೀತಿಯ ಮೂಲಕ ನನ್ನ ಒಂದು ಕೊಂಡಾಡ್ತಾರೆ, ಇದನ್ನೆಲ್ಲ ಗಮನಿಸಿ ನಮಗೆ ವಿಶೇಷವಾಗಿರುವಂತಹ ಅನುಗ್ರಹಗಳನ್ನು ಮಾಡೋಗ್ತಾರೆ. ಏನಪ್ಪ ಬಂದಿದ್ದಾರೆ, ಆ ಅನುಗ್ರಹವನ್ನು ಮಾಡೋದಿಲ್ಲ ಅಂತಿಲ್ಲ, ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಾರಂತೆ. ಉತ್ತರ ಕೊಡೋದರ ಮೂಲಕ ಉತ್ತರ ಆರಾಧನೆಗಳನ್ನು ಮಾಡಿಕೊಂಡು ನಾವು ಚೆನ್ನಾಗಿ ಉತ್ತರ ಕೊಡಬೇಕು. ಉತ್ತರ ಕೊಡಲಿಕ್ಕೆ ನಮ್ಮಲ್ಲಿ ಬರಬೇಕಷ್ಟೆ. ಆದ್ದರಿಂದ ಎಲ್ಲರೂ ಸಹಿತ ಆ ಉತ್ತರವನ್ನು, ಉತ್ತರ ಏನಪ್ಪ ಕೊಡೋದು, ಉತ್ತರ ಅಂತಂದರೆ ಸುಮ್ಮನೆ ಅದು ಮಾಡಿದ್ದೀನಿ ಇದು ಮಾಡಿದ್ದೀನಿ ಉತ್ತರ ಅಂತಲ್ಲ, ಅವರ ನಾಮಸ್ಮರಣೆ, ಅವರ ಸ್ತೋತ್ರವನ್ನು ಹೇಳ್ಕೊಳ್ಳೋದೇ ದೊಡ್ಡ ಉತ್ತರ. ಅವರನ್ನು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಳೋದೇ, ಅವರ ಒಂದೊಂದು ಕೃತ್ಯಗಳ ಜೀವನದಲ್ಲಿ, ಅವರ ಜೀವನದಲ್ಲಿ ಏನೇನು ಕೃತ್ಯಗಳು ನಡೆದಿದೆ ಆ ಕೃತ್ಯಗಳನ್ನು ನೋಡಿಕೊಂಡು ಆ ಕಷ್ಟಗಳನ್ನು ನೆನೆಕೊಂಡು ಅವರ ನಾಮಸ್ಮರಣೆಯನ್ನು ಮಾಡೋದೇ ದೊಡ್ಡ ಉತ್ತರ ಅಂತ ಹೇಳಿಬಿಟ್ರು. ಅದರಿಂದ ಪ್ರತಿಯೊಬ್ಬರಿಗೂ ಈ ಮೂರು ಆರಾಧನೆಗಳಲ್ಲಿ ಮಠಕ್ಕೆ ಹೋಗಿ, ಹತ್ತಿರದ ನಿಮ್ಮ ನಿಮ್ಮ ಮಠಗಳಿಗೆ ಹೋಗಿ ರಾಯರ ಸೇವೆಗಳನ್ನು ಮಾಡಿ, ಪಾದಯಾತ್ರೆ ಪಾದ ಸೇವೆಗಳನ್ನು ಮಾಡಿರಿ, ಮತ್ತು ಹೆಜ್ಜೆ ನಮಸ್ಕಾರಗಳನ್ನು ಹಾಕಿ, ಮತ್ತು ಉರುಳ ಸೇವೆಗಳನ್ನು ಮಾಡಿ, ನಿಮ್ಮ ಕೈಲಿ ಏನಾಗುತ್ತೋ ಯಥಾಶಕ್ತಿ ಸೇವೆಗಳನ್ನು ಮಾಡುವುದರ ಮೂಲಕ, ರಾಯರಿಗೆ ಉತ್ತರ ಕೊಡುವುದರ ಮೂಲಕ ನೀವು ಕೃತಾರ್ಥರಾಗಿ ಅಂಥೇಳಿ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಮಾಡಲಿ. ಆರಾಧನಾ ಮಹೋತ್ಸವಗಳಲ್ಲಿ ಪ್ರತಿಯೊಬ್ಬರಿಗೂ, ಮಕ್ಕಳಿಗೂ, ಮರಿಮಕ್ಕಳಿಗೂ, ಇಡೀ ನಿಮ್ಮ ಪರಿವಾರಕ್ಕೂ ಸಹಿತ ರಾಯರ ಅನುಗ್ರಹ ಆಗಲಿ ಅಂಥೇಳಿ ಸಂಪೂರ್ಣ ಮಧ್ವಾಂತರದ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಸರ್ವೇಂದ್ರಿಯ ಪರಿರಕೇಣ ಶ್ರೀ ಪ್ರಾಣ ಪ್ರತಿನಿಯತ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಪ್ರತಿಯೊಬ್ಬರು ಶ್ರೀ ರಾಘವೇಂದ್ರ ನಮಃ, ಶ್ರೀ ರಾಘವೇಂದ್ರ ನಮಃ ಎನ್ನತಕ್ಕಂಥದ್ದು ಒಂದು ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ಪ್ರತಿಯೊಬ್ಬರೂ ಮಾಡಿ. ಯಾರ್ಯಾರು ಮಾಡ್ತಾರೆ ನನಗೆ ಗೊತ್ತಾಗುತ್ತೆ, ಯಾರು ನೋಡ್ತಾ ಇದ್ದಾರೆ ಯಾರು ನೋಡ್ತಾ ಇಲ್ಲ ಅಂತ. ಯಾಕಂದರೆ ಪ್ರತಿಯೊಬ್ಬರಿಗೂ ಸಹಿತ ಈ ವಿಚಾರಗಳನ್ನು ತಿಳಿಸಬೇಕು. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ದರೆ ದಯವಿಟ್ಟು ಶೇರ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಏನೇ ವಿಡಿಯೋಗಳು ಬಂದರೂ ಸಹಿತ ನಿಮಗೆ ನೋಟಿಫಿಕೇಷನ್ ಮೂಲಕ ಬರತಕ್ಕಂಥದ್ದು. ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಮಾಡಲಿ ಅಂತೇಳಿ ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನಿಯತ ಯದವೋಚ ಮಹಂತೇನ ಪ್ರಿಯತಾಂ ಕಮಲ. ನಿಮಗೆ ಏನೇ ಕಷ್ಟಗಳಿದ್ದರೂ ಸಹಿತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಇಲ್ಲ ಅಂತಂತಂದರೆ ಕೆಳಗಡೆ ಕೊಟ್ಟಿರುವಂತಹ ಸಂಪರ್ಕ ನಂಬರ್ಗೆ ಕಾಲ್ ಮಾಡಿದ್ರೆ Rayaru ನಿಮಗೆ ದಾರಿಯನ್ನು ತೋರಿಸ್ತಾರೆ. Rayaru ಸಬ್ ಎಲ್ಲರಿಗೂ ಅನುಗ್ರಹವನ್ನು ಮಾಡ್ತಾರೆ ಅಂಥೇಳಿ ಶ್ರೀಕೃಷ್ಣಾರ್ಪಣಮಸ್ತು. ಹರಯೇ ನಮಃ. ಹರಿ ಓಂ.